Honnavara ತಾಲೂಕಿನ ಅತ್ಯಂತ ರಮ್ಯ ಕಡಲ ತೀರ ಮತ್ತು ಅದಕ್ಕೆ ಹೊಂದಿಕೊಂಡ ಗುಡ್ಡ ಹಸಿರು ಪ್ರದೇಶವಾದ ಅಪ್ಸರಕೊಂಡದಿಂದ ಮಂಕಿಮಡಿಯವರೆಗಿನ 7.5 ಕಿಲೋಮೀಟರ್ ಪ್ರದೇಶವನ್ನು ರಾಜ್ಯದ ಪ್ರಥಮ ಕಡಲ ವನ್ಯಜೀವಿ ಧಾಮವನ್ನಾಗಿ ಮಾಡಲು ಸರ್ಕಾರ ನಿರ್ಧರಿಸಿದ್ದು, ಪ್ರಸ್ತಾವನೆಗೆ ರಾಜ್ಯ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಕಡಲ ತೀರದ 835.32 ಹೆಕ್ಟೇರ್ ಅರಣ್ಯ ಭೂಮಿ ಮತ್ತು ನೀರಿನೊಳಗಿನ 5124 ಹೆಕ್ಟೇರ್ ಭೂಮಿಯನ್ನ ಈ ಕಡಲ ವನ್ಯಜೀವಿ ಧಾಮ ಒಳಗೊಳ್ಳಲಿದೆ. ದೇಶದಲ್ಲಿ ಒಟ್ಟಿಗೆ 26 ಇಂತಹ ಕಡಲ ವನ್ಯಜೀವಿ ಧಾಮವಿದೆ. ರಾಜ್ಯದಲ್ಲಿ ಈ ಪ್ರದೇಶ 100% ಕಡಲ ವನ್ಯಜೀವಿ ಧಾಮಕ್ಕೆ ಅನುಕೂಲಕರ. ಆದ್ದರಿಂದ ಈ ಪ್ರಸ್ತಾವನೆಯನ್ನ ಅರಣ್ಯ ಇಲಾಖೆ ಸರ್ಕಾರಕ್ಕೆ ಕಳಿಸಿತು. ಇದರ ನಿರ್ಮಾಣದಿಂದ ಮೀನುಗಾರಿಕೆ ಮತ್ತು ಅವರ ವಸತಿಗೆ, ಖಾಸಗಿ ಭೂಮಿಗೆ, ಮನೆಗೆ ಯಾವುದೇ ತೊಂದರೆಯಾಗುವುದಿಲ್ಲ. ಕೇವಲ ಅರಣ್ಯ ಇಲಾಖೆಯ ಸರ್ಕಾರದ ಭೂಮಿ ಮತ್ತು ಚಟುವಟಿಕೆ ರಹಿತ ಕಡಲ ಪ್ರದೇಶವನ್ನ ಇದಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಡಾಲ್ಫಿನ್, ಶಾರ್ಕ್, ತಿಮಿಂಗಲು, ಆಮೆ, ಸಮುದ್ರ ಸೌತೆ ಮೊದಲಾದ ನೂರಾರು ಸೂಕ್ಷ್ಮ ವಿರಳ ಕಡಲ ಜೀವಿಗಳು ಈ ಪ್ರದೇಶದಲ್ಲಿ ಜೀವನವನ್ನು ನಡೆಸಿವೆ. ದಂಡೆಯ ಪ್ರದೇಶದಲ್ಲಿ, ಸಮುದ್ರ ಮತ್ತು ಗುಡ್ಡದ ಪ್ರದೇಶದಲ್ಲಿ, ಕಡಲ ತೀರದಲ್ಲಿ ಜೀವಿಸುವ ಅಪರೂಪದ ಪ್ರಾಣಿ, ಪಕ್ಷಿ ಪ್ರಭೇದಗಳು ಇಲ್ಲಿವೆ. ಆದ್ದರಿಂದ ಈ ಸ್ಥಳವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸರ್ಕಾರದ ಆರ್ಥಿಕ ಸಂಪನ್ಮೂಲ ದೊರೆತಂತೆ ಈ ಕಡಲ ವನ್ಯಜೀವಿ ಧಾಮವನ್ನ ಅಭಿವೃದ್ಧಿಪಡಿಸಲಾಗುವುದು. ಯಾರಿಗೂ ತೊಂದರೆಯಾಗದ ರೀತಿಯಲ್ಲಿ ಅಗತ್ಯವುಳ್ಳ ಬೇಲಿ, ರಕ್ಷಣಾ ವ್ಯವಸ್ಥೆ ಮತ್ತು ಕಾವಲು ವಸತಿಗಳನ್ನು ನಿರ್ಮಿಸಲಾಗುವುದು. ಹೊನ್ನಾವರದ ಪ್ರವಾಸೋದ್ಯಮಕ್ಕೆ ಇದು ಇನ್ನೊಂದು ರಾಜ್ಯದಲ್ಲಿ ಇನ್ನೆಲ್ಲೂ ಇಲ್ಲದ ಮಹತ್ವದ ಕೊಡುಗೆಯಾಗಲಿದೆ ಎಂದು ಡಿಎಫ್ಒ ಯೋಗೇಶ್ ಮಾಧ್ಯಮ.
Honnavara ವಾಣಿಜ್ಯ ಬಂದರಾಗಿದ್ದ ಕಾಲದಲ್ಲಿ ಅಪ್ಸರಕೊಂಡ ಗುಡ್ಡದಿಂದ ಮ್ಯಾಗ್ನೀಸ್ ಖನಿಜವನ್ನ ತೆಗೆದು ರಫ್ತು ಮಾಡಲಾಗುತ್ತಿತ್ತು. ಮ್ಯಾಗ್ನೀಸ್ ಕಬ್ಬಿಣದ ಅಂಶ ಕಡಿಮೆ ಬರಲು ಆರಂಭವಾದ ಮೇಲೆ ರಫ್ತು ನಿಂತಿದೆ. ಈ ರಮ್ಯ ಪ್ರದೇಶದಲ್ಲಿ ಅಂಬರೀಷರ ಗಿರಿಮಾಲೆ ಮತ್ತು ಹಲವು ತಮಿಳು ಚಿತ್ರಗಳ ಚಿತ್ರೀಕರಣವಾಗಿದೆ. ಕೃಷ್ಣ ಉಡುಪುಡಿ ಡಿಎಫ್ಒ ಆಗಿದ್ದಾಗ ಅಪ್ಸರಕೊಂಡ, ಇಕೋ ಬೀಚ್, ಇಡಗುಂಜಿ ತಿರುವಿನಲ್ಲಿ ಗಣೇಶವನ, ರಾಮತೀರ್ಥದಲ್ಲಿ ಪವಿತ್ರವನ, ಶರಾವತಿಯಲ್ಲಿ ಕಾಂಡಾವನವನ್ನ ಆರಂಭಿಸಿ ಪ್ರವಾಸೋದ್ಯಮಕ್ಕೆ ನಾಂದಿ ಹಾಡಿದ್ರು. ನಂತರ ಬಂದ ಡಿಎಫ್ಒ ವಸಂತ ರೆಡ್ಡಿ ಇದಕ್ಕೆ ಹೊಸ ರೂಪವನ್ನ ಕೊಟ್ಟು ಬೆಳೆಸಿದ್ರು. ಈಗ ಅವರು ಸಿಸಿಎಫ್ ಆಗಿ ಸಿರ್ಸಿಯಲ್ಲಿ ಕೆಲಸ ಮಾಡುತ್ತಿದ್ದು, ಹೊನ್ನಾವರದಲ್ಲಿ ಡಿಎಫ್ಒ ಆಗಿರುವ ಯೋಗೇಶ್ ಅಪ್ಸರಕೊಂಡದ 5 ಕಿಲೋಮೀಟರ್ ಬೀಚಿಗೆ ತಂತಿ ಬೇಲಿ ನಿರ್ಮಿಸಿ ಪ್ರವಾಸಿಗರಿಗೆ ಹಲವು ಸೌಲಭ್ಯಗಳನ್ನು ಒದಗಿಸಿದ್ದಾರೆ. ಈಗ ಕಡಲ ವನ್ಯಜೀವಿ ಧಾಮದ ಯೋಜನೆ ಕಾರ್ಯರೂಪಕ್ಕೆ ಬರಲಿದೆ. ಈ ಮೂವರು ಹಿರಿಯ ಅರಣ್ಯ ಅಧಿಕಾರಿಗಳು ತಾಲೂಕಿನ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಮಹತ್ವದ ಕೊಡುಗೆ ನೀಡಿದ್ದು, ಸಾವಿರಾರು ಜನರಿಗೆ ಇದರಿಂದ ಉದ್ಯೋಗವಾಗಿದೆ. ರೆಸಾರ್ಟ್, ಹೋಮ್ ಸ್ಟೇ ಎಂದು ನೂರಾರು ಕೋಟಿ ರೂಗಳ ಹೂಡಿಕೆಯಾಗಿದೆ. ಅರಣ್ಯ ಇಲಾಖೆಯ ಸ್ಥಳದಲ್ಲಿ ಪ್ರವಾಸೋದ್ಯಮಕ್ಕೆ ಪೂರಕ ಯೋಜನೆಯನ್ನ ನಾವು ಆರಂಭಿಸುತ್ತೇವೆ. ಸರ್ಕಾರ ಬೆಂಬಲಿಸುತ್ತದೆ. ಸಾರ್ವಜನಿಕರು ಸದುಪಯೋಗ ಪಡೆಯಬೇಕು. ಜನ ಸಂತೋಷದಿಂದ ಮರಳಬೇಕು ಅನ್ನುತ್ತಾರೆ ಈ ಹಿರಿಯ ಅಧಿಕಾರಿಗಳು. Nudisiri news desk, Honnavar.